ಸಾಧಕರಿಗೆ ಶ್ರೀಗಳಿಂದ ಸನ್ಮಾನ. ಸಿಂಧನೂರು ತಾಲೂಕಿನ ಗವಿಸಿದ್ದೇಶ್ವರ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಶರಣಬಸವರಾಜ್ ದೇವರೆಡ್ಡಿಯವರಿಗೆ ಕರ್ನಾಟಕ press club ವತಿಯಿಂದ ಸಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕಾಗಿ ಬಂಗಾರಿ ಕ್ಯಾಂಪಿನ ಸದಾನಂದ ಶರಣರು ಆಸ್ಪತ್ರೆಗೆ ಆಗಮಿಸಿ ಸಾಧಕರಿಗೆ ಸನ್ಮಾನಿಸಿದರು. ಈ ಕುರಿತಂತೆ ಮಾತನಾಡಿದ ವೈದ್ಯಾಧಿಕಾರಿ ಶರಣಬಸವರಾಜ್ ದೇವರೆಡ್ಡಿ, ನನಗೆ ಪ್ರಶಸ್ತಿ ಬಂದಿದ್ದಕ್ಕಿಂತ ಸೇವೆ ಮಾಡಲು ಅವಕಾಶ ಸಿಕ್ಕಿದ್ದಕ್ಕೆ ಖುಷಿ ಇದೆ. ಈ ಅವಕಾಶ ಕೊಟ್ಟ ಸಿಂಧನೂರು ಜನತೆಗೆ ಧನ್ಯವಾದಗಳು ಎಂದು ಹೇಳಿದರು.
ನನ್ನ ಹೆಸರು ಡಾಕ್ಟರ್ ಶರಣಬಸವರಾಜ್ ದೇವರೆಡ್ಡಿ ಅಂತ. ನಾನು ಇತ್ತೀಚೆಗೆ ಕರ್ನಾಟಕ press club ವತಿಯಿಂದ ಕರ್ ವೈದ್ಯರ ಸೇವಾ ರತ್ನ ಪ್ರಶಸ್ತಿ ಅಂತೇಳಿ ಹೋದ ಗುರುವಾರ ಬೆಂಗಳೂರು ನಯನ ಕ್ಲಬ್ಬಲ್ಲಿ ನಯನ ಫಂಕ್ಷನ್ ಹಾಲಲ್ಲಿ ನಮ್ಮ ಹೆಲ್ತ್ ಮಿನಿಸ್ಟರ್ ಗುಂಡೂರಾವ್ ಸರ್ ಕಡೆಯಿಂದ ತೊಗೊಂಡಿದ್ದೀನಿ. ಆ ಪ್ರಶಸ್ತಿ ಸಿಕ್ಕಿರೋದಕ್ಕಿಂತ ನನಗೇನೆಂದರೆ ಖುಷಿ, ಈ ವೈದ್ಯನಾಗಿ ಸೇವೆ ಮಾಡಲು ನನಗೆ ಸಿಕ್ಕ ಅವಕಾಶ ಭಾಳ ಖುಷಿಯಾಗಿದೆ. ಏನಂದರೆ ಸಿನ್ನೂರು ಜನತೆ, ಸುತ್ತಮುತ್ತಲಿನ ಜನತೆಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಯಾರು ಲೈಕ್ ಯಾರು ವೈದ್ಯರಾದ್ರೂ ಅವರಿಗೆ ಫಸ್ಟು ತಲೆಯಲ್ಲಿ ಬರುವುದು ಸೇವೆ ಮಾಡಬೇಕಂತ. ಏನಂತಂದರೆ ವೈದ್ಯನಾಗಿ ಫಸ್ಟು ಪೇಷಂಟ್ನ ಜೀವ ಉಳಿಸೋದಾಯಿತು, ಪೇಷಂಟ್ಗೆ ಆರಾಮ ಮಾಡೋದಾಯಿತು, ಅದು ಯಾರು ನಾನಂತಲ್ಲ, ಪ್ರತಿಯೊಬ್ಬ ವೈದ್ಯನಿಗೂ ತಲೆಯಲ್ಲಿ ಇರೋದೇ ಅದು. ಬಟ್ ಏನೋ ಯಾವುದೋ ಒಂದು ಕಾರಣಕ್ಕೆ, ಯಾವುದೋ ಒಂದು ತಪ್ಪಿಗೋ ಯಾವತ್ತೋ ಒಂದು ಸಲ ಮಿಸ್ಟೇಕ್ ಆಗಿರುತ್ತೆ. ಬಟ್ ಅದನ್ನು ಎಲ್ಲರ ಕಡೆಯಿಂದ ನಾವು ಕ್ಷಮೆ ಕೇಳ್ತೀವಿ. ಬಟ್ ಏನಂತಂದರೆ ನಮ್ಮ ಕರ್ತವ್ಯವನ್ನು ಮಾಡೋಕ್ಕೆ ಸಪೋರ್ಟ್ ಮಾಡಿರೋದಾಯಿತು, ಗುರುಗಳು ಆದ ಸಿದ್ದರಾಮ ಸ್ವಾಮಿಯರ ಬಂಗಾರಿ ಕ್ಯಾಂಪ್ ಆಯಿತು, ಇವರೆಲ್ಲ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಅವರು ನನಗೊಂದು ಸಲ ವೈದ್ಯಭೂಷಣ ಅಂತೇಳಿ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಿದರು. ಅವರು ಕೊಟ್ಟಂಥ ದೊಡ್ಡ ಆಶೀರ್ವಾದ ನಮಗೆ. ಆಮೇಲೆ ಇಲ್ಲಿ ಜನತೆಯೂ ನಮಗೆಲ್ಲ ಭಾಳ ಸಪೋರ್ಟ್ ಮಾಡಿದ್ದಾರೆ. ಸಿನ್ನೂರಲ್ಲಿ ನಾನು ಆಲ್ಮೋಸ್ಟ್ ಈಗ ಸೇವೆ ಮಾಡೋ ಕೊರೋನಾಯಿಂದನೂ ಆಲ್ಮೋಸ್ಟ್ ನಾವು ನೋಡ್ತಾ ಇದ್ದೀನಿ. ಇಲ್ಲಿ ಜನತೆಯೂ ಏನೂ ಆ ಥರ ನಮಗೇನು ಪ್ರಾಬ್ಲಮ್ ಥರ ಏನೂ ಅನಿಸಿಲ್ಲ, ಎಲ್ಲನೂ ಚೆನ್ನಾಗಿ ನಡೆದಿದೆ. ಸೊ ಯಾ ಈ ಪ್ರಶಸ್ತಿ ನನ್ನ ನನಕ್ಕಿಂತ ಈ ಸಿನ್ನೂರ ಜನತೆಗೆ ಮತ್ತು ಎಲ್ಲರಿಗೂ ಸಿಕ್ಕಂಥ ಒಂದು ಜಯ ಅಂತ ಅನ್ನಿಸ್ತೇನೆ. ನಾನೇನೆಂದರೆ ಹುಟ್ಟಿ ಬೆಳೆದಿರೋದು ಕಾನ್ಯಾಳ ಗ್ರಾಮದಲ್ಲಿ. ಅಪ್ಪ ಸಿದ್ದನಗೌಡ ದೇವರೆಡ್ಡಿ ಅಂತೇಳಿ, ತಾಯಿ ಶಕುಂತಲಾ ದೇವರೆಡ್ಡಿ. ಇವರಿಬ್ಬರು ಏನಂತಂದರೆ ನನಗೆ ನನ್ನ ಓದಿಗೆ ಭಾಳ ಸಹಾಯ ಮಾಡಿದ್ದಾರೆ. ಅವರು ಒಂದು ಆಸೆ ಇತ್ತು, ನಾನೊಂದು ಓದಿ ಮುಂದೆ ಒಂದು ಒಳ್ಳೆಯ ಉದ್ಯೋಗ ತೊಗೋಬೇಕು. ನಾನು ಇನ್ನೂ ನನ್ನ ನೆನಪಿದೆ, ನಾನು ಯಾವಾಗ ಡಾಕ್ಟರ್ ಸೀಟ್ ಸಿಕ್ತು ಎಮ್ ಬಿ ಬಿ ಎಸ್ ಮಾಡೋಕ್ಕೋದೆ, ನಾನು ಅವಾಗೂ ನಮ್ಮ ಅಪ್ಪ ಅಮ್ಮನೇ ನನ್ನ ಬಿಡೋಕೆ ಬಂದಿರೋದು. ನನಗೆ ನಮ್ಮ ಅಣ್ಣಂದಿರು, ನಮ್ಮ ಅಕ್ಕಂದಿರು ಎಲ್ಲರ ಕಡೆಯಿಂದನೂ ನನಗೆ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ನಾನು ಸಿನ್ನೂರು ಜನತೆಗೆ ಒಳ್ಳೆ ಸೇವೆ ಮಾಡಬೇಕು ಅನ್ನೋ ಒಂದು ಭಾವದಲ್ಲಿ ಬಂದಿದ್ದೆ. ನಂದು ಒಂದೇನು ಉದ್ದೇಶ ಅಂದರೆ ಆರೋಗ್ಯ ಯಾರಿಗೂ ನಿರ್ಲಕ್ಷ್ಯ ಆಗ್ಬಾರ್ದು. ಇವತ್ತು ದುಡ್ಡು ಇರಲಿ, ದುಡ್ಡು ಇರಲೇ ಇರಲಿ, ಅದು ಎರಡನೇದು. ಬಟ್ ನನ್ನ ಕಡೆಯಿಂದ ಏನಾಗುತ್ತೆ, ನಾನು ಇಲ್ಲಿ ಮಾಡಬೇಕು, ನನ್ನಿಂದ ಆಗಿಲ್ಲ ಅಂತಂದ್ರೂ ಬೇರೆಯವ್ರ ಕಡೆ ತೋರಿಸಿ ಕಳಿಸ್ಬೇಕನ್ನೋದು ನಂದೊಂದು ಉದ್ದೇಶ.
ನಾನು ಇಲ್ಲಿ ಬರೋ ಯಾವ ಪೇಷಂಟ್ಗಾದ್ರೂ ಅಷ್ಟೇ ಹೇಳ್ತೀನಿ, ನಿನ್ನ ಹತ್ರ ದುಡ್ಡು ಇದೇನೋ ಇಲ್ಲನೋ ಎರಡನೇದು, ಫಸ್ಟು ಟ್ರೀಟ್ಮೆಂಟ್ ತೊಗೊಳ್ರಿ. ನನ್ನ ಕಡೆಯಿಂದ ಏನಾಗುತ್ತೆ ಅದು ನಾನು ಮಾಡೇ ಮಾಡ್ತೀನಿ. ನನ್ನಿಂದ ಆಗಿಲ್ಲ ಅಂತಂದರೆ ನಮ್ಮ ಸಹಪಾಠಿಗಳು ಸಹ ವೈದ್ಯರ ಹತ್ರ ಕಳಿಸಿ ಒಂದು ರೆಫರೆನ್ಸ್ ತೊಗೊಂಡು ಅದನ್ನು ಸರಿಪಡ್ಸೋಕೆ ಟ್ರೈ ಮಾಡ್ತೀನಿ. ಏನಂತಂದರೆ ಇಲ್ಲಿ ಏನು ಸಪೋರ್ಟು ಚೆನ್ನಾಗಿದೆ, ಏನೋ ಆ ಥರ ನಮಗೇನೂ ಪ್ರಾಬ್ಲಮ್ ಅನಿಸಿಲ್ಲ. ಸೊ ಎಲ್ಲ ಕಡೆಯಿಂದ ಒಳ್ಳೆಯ ರೆಸ್ಪಾನ್ಸು ಇದೆ. ಮುಂದೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಆಸೆ ಇದೆ. Thank you.
ಇವರ ಕುರಿತು ಹರ್ಷ ವ್ಯಕ್ತಪಡಿಸಿದ ಶ್ರೀಗಳು ಸಾಧಕರ ಸೇವೆ ಕುರಿತು ಹೇಳಿ ಸಾಧಕರಿಗೆ ಆಶೀರ್ವದಿಸಿದರು.
ಶ್ರೀ ಗುರುಭ್ಯೋ ನಮಃ. ಈ ದಿನ ಅಂದರೆ ನಮ್ಮ ಸಿಂಧನೂರು ತಾಲೂಕಿನಿಗೆ ಒಂದು ಹೆಮ್ಮೆಯ ವಿಷಯ. ಯಾಕಂತಂದರೆ ಇವತ್ತಿನ ದಿವಸ ಗವಿಸಿದ್ದೇಶ್ವರ ಆಸ್ಪತ್ರೆಯ ಒಂದು ವೈದ್ಯರಾಗಿರ್ತಕ್ಕಂತಹ ಡಾಕ್ಟರ್ ಶರಣಬಸವ ದೇವರೆಡ್ಡಿ ಇವರಿಗೆ, ಅಂದರೆ ಹೃದಯ ರೋಗ ತಜ್ಞರು ಇವರು, ಕರ್ನಾಟಕ press club ಅಂದರೆ ಬೆಂಗಳೂರು ವತಿಯಿಂದ ಇವತ್ತಿನ ದಿವಸ ವೈದ್ಯ ಸೇವಾ ರತ್ನ ಅಂತೇಳಿ ಒಂದು ಪ್ರಶಸ್ತಿ, ಅಂದರೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಶರಣಬಸವ ದೇವರೆಡ್ಡಿ ಸರ್ ಅವರಿಗೆ ಇವತ್ತು ಲಭಿಸಿರೋದು ನಮ್ಮ ಸಿಂಧನೂರು ತಾಲೂಕಿನ ಹೆಮ್ಮೆಯ ವಿಷಯ ಅಂತೇಳಿ ಇವತ್ತಿನ ದಿವಸ ತಿಳಿಯಪಡಿಸುತ್ತೇವೆ. ಇಂಥ ಒಂದು ಸಂದರ್ಭದಲ್ಲಿ ಈ ಪ್ರಶಸ್ತಿ, ಯಾಕಂತಂದರೆ ಇವತ್ತಿನ ದಿವಸ ಈ ಪ್ರಶಸ್ತಿ ಬಂದತ್ತಪ್ಪ ಅಂದ್ರೆ ಸುಮ್ಮ ಸುಮ್ಮನೆ ಬಂದಿಲ್ಲ ಅದು. ಇವರು ಈ ಡಾಕ್ಟ್ರು, ಯಾಕಂದರೆ ಶರಣಬಸವ ದೇವರೆಡ್ಡಿ ಡಾಕ್ಟ್ರು ಮಾಡಿರ್ತಕ್ಕಂಥ ಸೇವೆ, ಸಮಾಜ ಸೇವೆಯನ್ನು ನೋಡಿ ಅವರನ್ನು ಗುರುತಿಸಿ ಇವತ್ತಿನ ದಿವಸ ಆ ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ದಾರೆ. ಅವರು ಸಮಾಜ ಸೇವೆ ಎಂಥದಪ್ಪ ಅಂದರೆ ಈಗಾಗಲೇ ಅವರೇ ತಿಳಿಸಿದ್ದಾರೆ. ಯಾಕಂದರೆ ಅದು ತಿಳಿಸೋದ್ರ ಜೊತೆಗೆ ವೀಕ್ಷಣೆ ಸಹಿತ ನಮ್ಮ ಸಿಂಧನೂರು ಜನತೆ ಮಾಡಿದೆ. ಇವತ್ತಿನ ದಿವಸ ನಾವು ನಮ್ಮಲ್ಲಿಂದ ಹಿಡ್ಕೊಂಡು ಯಾರೇ ಬಡವರು ಬರಲಿ, ಇವತ್ತಿನ ದಿವಸ ಅವರು ಇವತ್ತಿನ ದಿವಸ ನನ್ನ ಹತ್ರ ದುಡ್ಡಿಲ್ಲಪ್ಪ ಅಂತಂದರೂ ಸಹಿತ ಅವರು ತಮ್ಮದೇ ಆದ ಒಂದು ಸಹಾಯವನ್ನು ಮಾಡಿ ಇವತ್ತಿನ ದಿವಸ ಟ್ರೀಟ್ಮೆಂಟ್ ಮಾಡಿ ಎಲ್ಲ ರೀತಿಯಿಂದ ರೋಗ, ಯಾಕಂದರೆ ಹೃದಯ ಕಾಯಿಲೆ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಒಂದು ಕಾಯಿಲೆ ಇದ್ದರೂ ಸಹಿತ ಅದು ಗುಣ ಮಾಡಿಸ್ತಾ ಗುಣಪಡಿಸ್ತಕ್ಕಂಥ ಒಂದು ವೈದ್ಯರಾಗಿದ್ದಾರೆ ಇವತ್ತಿನ ದಿವಸ. ಅದರ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳು ಸಹಿತ ಇವತ್ತಿನ ದಿವಸ ನಮ್ಮ ಡಾಕ್ಟ್ರು ಭಾಗವಹಿಸಿದ್ದಾರೆ. ಇವತ್ತಿನ ದಿವಸ ಬಡ ಮಕ್ಕಳಿಗಾಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಶಿಕ್ಷಣ ರಂಗದಲ್ಲಿರ್ಬೋದು, ಯಾವುದೇ ಒಂದು ಮಕ್ಕಳು ಇವತ್ತಿನ ದಿವಸ ಅವರು ಕಷ್ಟ ಅನುಭವಿಸ್ತಾರಪ್ಪ ಅಂತಂದ್ರೆ ಅವ್ರಿಗೆ ಸಹಿತ ಮಿಡಿಯುವಂಥ ಒಂದು ಹೃದಯ ನಮ್ಮ ಡಾಕ್ಟರ್ ಶರಣಬಸವ ದೇವರೆಡ್ಡಿ ಸರ್ ಅವರು ಅಂತೇಳಿ ಇವತ್ತಿನ ದಿವಸ ಮತ್ತೊಮ್ಮೆ ತಿಳಿಸಿ. ಯಾಕಂದರೆ ಇವತ್ತಿನ ದಿವಸ ಡಾಕ್ಟರ್ಸ್, ಯಾಕಂದರೆ ಇವತ್ತಿನ ದಿವಸ ದುಡ್ಡು ಮಾಡೋಷ್ಟು ದುಡ್ಡು ಮಾಡುವಂಥ ಒಂದು ಮಿಷಿನ್ ಆಗಿದೆ. ಆದರೆ ಇವತ್ತಿನ ದಿವಸ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಶರಣಬಸವ ದೇವರೆಡ್ಡಿ ಸರ್ ಅವರು ಇವತ್ತಿನ ದಿವಸ ದುಡ್ಡು ಮಾಡಲಿಕ್ಕೆ ಬಂದಿಲ್ಲ. ಈ ಆಸ್ಪತ್ರೆ ಕಟ್ಟಿದ್ದು ಯಾವ ಉದ್ದೇಶಪ್ಪ ಅಂತಂದರೆ ಸಮಾಜ ಸೇವೆಯನ್ನು ಮಾಡೋಣ ಮತ್ತು ಅದರ ಜೊತೆಗೆ ಈ ಒಂದು ಒಂದು ರೋಗಿಯ ಒಂದು ಆರೋಗ್ಯವನ್ನು ಕಾಪಾಡೋಣ ಅಂತೇಳಿ ಇವತ್ತಿನ ದಿವಸ ಅವರು ಎಲ್ಲ ರೀತಿಯಿಂದ ಅವರು ತಮ್ಮ ಪ್ರಯತ್ನವನ್ನು ಮಾಡಿ ಇವತ್ತಿನ ದಿವಸ ಹಾರ್ಟ್ ಪೇಷಂಟ್ಗಳು ಎಲ್ಲೆಲ್ಲೋ ಇವತ್ತಿನ ದಿವಸ ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಏನೋ ಒಂದು ಕಾಯಿಲೆಗಳಿಗೆ ಒಂದು ತುತ್ತಾಗಿ ಇವತ್ತಿನ ದಿವಸ ಸಾಯುವಂಥ ಒಂದು ಪ್ರಸಂಗ ಭಾಳ ಇದೆ. ಆದರೆ ಇವತ್ತಿನ ದಿವಸ ನಮ್ಮ ಸಾರ್ ಅವರು ಈ ಸಿಂಧನೂರು ತಾಲೂಕಿಗೆ ಬಂದ ನಂತರ ಭಾಳಷ್ಟು ರೋಗ, ಯಾಕಂದರೆ ಹಾರ್ಟ್ ಹಾರ್ಟ್ ಸ್ಪೆಷಲಿಸ್ಟ್ ಹಾರ್ಟ್ ಆಗಿರ್ಬೋದು, ಯಾವುದೇ ಒಂದು ಕಾಯಿಲೆ ಆಗಿರ್ಬೋದು, ಅವ್ರು ತಮ್ಮದೇ ಆದ ಒಂದು ಸೇವೆಯನ್ನು ಮಾಡಿ ಇವತ್ತಿನ ದಿವಸ ಆರೋಗ್ಯ ಆರೋಗ್ಯವನ್ನು ಸಹಿತ ಕಾಪಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಒಂದು ಆಶ್ರಮದಲ್ಲಿ ಸಹಿತ ನಾವು ಈ ಒಂದು ಎರಡು ವರ್ಷದ ಕೆಳಗಡೆ ನಾವು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಅಂತೇಳಿ ಇಟ್ಟಿದ್ದೀವಿ. ಅವತ್ತಿನ ದಿವಸ ನಮ್ಮ ಶರಣಬಸವ ದೇವರೆಡ್ಡಿ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಅಲ್ಫಾ ಆಸ್ಪತ್ರೆ ಮತ್ತು ಹಲವಾರು ಆಸ್ಪತ್ರೆ ವೈದ್ಯರು ಬಂದು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡೋದ್ರ ಜೊತೆಗೆ ಉಚಿತವಾಗಿ ಮೆಡಿಸಿನ್ ಸಹಿತ ಅವತ್ತಿನ ದಿವಸ ನಮ್ಮ ಆಶ್ರಮದಲ್ಲಿ ವಿತರಣೆ ಮಾಡಿದರು. ಅವತ್ತಿನ ದಿವಸ ಸುಮಾರು ಏನಿಲ್ಲಪ್ಪ ಅಂದರೆ ಐದುನೂರರಿಂದ ಆರು ಜನ ಆರುನೂರು ಜನ ಒಂದು ಪೇಷಂಟ್ಗಳು ಬಂದಿದ್ದರು. ಆದರೂ ಸಹಿತ ಅವರೆಲ್ಲರಿಗೆ ಒಂದು ಸೂಕ್ಷ್ಮವಾಗಿ ಅವರ ಆರೋಗ್ಯ ತಪಾಸಣೆ ಮಾಡಿ ಅವ್ರಿಗೆ ಉಚಿತವಾದ ಮೆಡಿಸಿನ್ ಕೊಟ್ಟಿದ್ದಾರೆ. ಇಂಥ ಒಂದು ಡಾಕ್ಟ್ರು ನಮ್ಮ ಸಿಂಧನೂರಿ ನನ್ನ ನಮ್ಮ ಸಿಂಧನೂರಿಗೆ ಸಿಕ್ಕಿರೋದು ಬಹಳ ಹೆಮ್ಮೆಯ ವಿಷಯ. ಒಂದು ವಿಷಯ ಏನಪ್ಪ ಅಂತಂದರೆ, ಎಲ್ಲ ಡಾಕ್ಟರ್ಸನ್ನು ನಾವು ನೋಡಿದ್ದೀವಿ. ಯಾಕಂತಂದರೆ ಯಾರೇ ಒಂದು ಪೇಷಂಟ್ ಬಂದಾಗ ಭಾಳಷ್ಟು ಪೇಷಂಟ್ಗಳು ಮನಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು. ಯಾಕಂತಂದರೆ ಇವತ್ತಿನ ದಿವಸ ಅವರು ಸಿಟ್ಟು ಸಿಟ್ಟು ಮಾಡಿಬಿಟ್ನಪ್ಪ ಅಂದರೆ ಪೇಷಂಟ್ಗಳು ಭಾಳಷ್ಟು ವ್ಯಥೆ ಪಡ್ತಾರೆ. ಆದರೆ ನಮ್ಮ ಶರಣಬಸವ ದೇವರೆಡ್ಡಿ ಸರ್ ಅವ್ರು ಹೆಂಗಪ್ಪ ಅಂತಂದರೆ, ಯಾರೇ ವ್ಯಕ್ತಿಗಳು ಬರಲಿ ಅವ್ರನ್ನ ಅಷ್ಟೇ ಸೂಕ್ಷ್ಮವಾಗಿ ಅವ್ರನ್ನ ಕುಂದ್ರಿಸಿ ಭಾಳ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ಅವ್ರನ್ನ ಒಂದು ಒಂದು ಎತ್ತರಕ್ಕೆ ನೋಡ್ತಾರೆ. ಅದ್ರ ಜೊತೆ ದೊಡ್ಡವರನ್ನ ಬರಲಿ, ಬಡವರೇ ಬರಲಿ, ಶ್ರೀಮಂತರೇ ಬರಲಿ, ಯಾವುದೇ ಒಂದು ಭೇದ ಭಾವ ಈ ಆಸ್ಪತ್ರೆಯಲ್ಲಿಲ್ಲ. ಎಲ್ಲರನ್ನೂ ಸಮನಾಗಿ ನೋಡ್ತಕ್ಕಂಥ ಒಂದು ಏಕೈಕ ಆಸ್ಪತ್ರೆ ಯಾವುದಿದ್ರೆ ಅದು ಗವಿಸಿದ್ದೇಶ್ವರ ಆಸ್ಪತ್ರೆ ಅಂತೇಳಿ ಇವತ್ತೊಂದು ದಿವಸ ಸಿಂಧನೂರು ಜನತೆಗೆ ತಿಳಿಸಿ. ಯಾಕಂದರೆ ಅವರು ಒಂದು ವೇಷಭೂಷಣ ನೋಡಿದ್ರೇ ಗೊತ್ತಾಗುತ್ತೆ. ಯಾಕಂತಂದರೆ ವೈದ್ಯರ ಜೊತೆಗೆ ಅಷ್ಟೇ ಬಹಳ ಸರ ಸರಳತೆಯಿಂದ ಅವರು ಭಾಳ ನಡ್ಕೊತಾರೆ. ಯಾಕಂತಂದ್ರೆ ಯಾರೇ ಬರಲಿ ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ, ಅದರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ಯಾರಿಗೂ ಭೇದ ಭಾವ ಸಹಿತ ಯಾವುದೇ ಕಾರಣಕ್ಕೂ ತೋರಿಸೋದಿಲ್ಲ. ದುಡ್ಡಿದ್ದವನು ಬರಲಿ, ದುಡ್ಡಿಲ್ಲಾರ್ದವನು ಬರಲಿ, ಒಂದೇ ರೀತಿಯ ಆರೋಗ್ಯ ಟ್ರೀಟ್ಮೆಂಟ್ ಕೊಡ್ತಾರೆ. ಅಂಥ ಒಂದು ಡಾಕ್ಟ್ರು ಇವತ್ತು ನಮ್ಮ ಸಿಂಧನೂರಿನ ಗವಿಸಿದ್ದೇಶ್ವರ ಶರಣಬಸವ ದೇವರೆಡ್ಡಿ ಸಾರ್ ಅಂತೇಳಿ ಮತ್ತೆ ನಿಮ್ಮೆಲ್ಲರಿಗೆ ತಿಳಿಸಿ ಅವರಿಗೆ ಶುಭಾಶೀರ್ವಾದನ ಕೋರುತ್ತೇವೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.